ANMR ನ್ಯೂಸ್ಗೆ ಸ್ವಾಗತ. ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಉತ್ತಮ ಹಾಗೂ ವಿವಿಧ ಬ್ರ್ಯಾಂಡ್ಗಳ ಬಿಲ್ಡಿಂಗ್ ಮೆಟೀರಿಯಲ್ಸ್ ಒಂದೇ ಸೂರಿನಡಿ ದೊರೆಯುತ್ತದೆ. ನಮ್ಮಲ್ಲಿ ಅಪೋಲೋ, ಟಾಟಾ, JSW, Jindal, MSY branded roofing ಶೀಟ್ಗಳು, UPVC water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ ಪೈಪ್ಸ್ ದೊರೆಯುತ್ತದೆ. JSW Duro Strong Mesh, SK Super TMT, Apollo TMT, Gopal ಮತ್ತು ಟಾಟಾ TMT ಕಂಬಿಗಳು ಸೇರಿದಂತೆ ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್, ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳಾದ weld mesh, L angle, C channel, square rod, bight rod, ಕಿಟಕಿ ಕಂಬಿ, MS flat JC sheets, MS sheets, CNC laser cutting design sheets, polycarbonates transparent ಶೀಟ್ಗಳು ಸಹ ದೊರೆಯುತ್ತದೆ. ಇನ್ನು ರೈತರ ತೋಟಕ್ಕೆ ಬೇಕಾದ ಟಾಟಾ ಡ್ಯೂರೋಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, chain link mesh, Tata knotted mesh, ಕುರಿ ಸಾಕಾಣಿಕೆಗೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಏಷ್ಯನ್ ಪೇಂಟ್ಸ್ ಮತ್ತು ಅಲ್ಟ್ರಾಟೆಕ್ ಮತ್ತು ಪ್ರಿಯಾ ಸಿಮೆಂಟ್ ಸಹ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ. ಇನ್ನು ಒಮ್ಮೆ ಭೇಟಿ ಕೊಡಿ ಶ್ರೀ ಮಾರುತಿ Traders and Roofing Solutions, railway bridge ಬಳಿ, ಚೇಳೂರು ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಈ ಮೊಬೈಲ್ ಸಂಖ್ಯೆಗಳಿಗೆ ಸಂಪರ್ಕಿಸಿ. ವೈಟಿ 9900260788, ನರೇಂದ್ರ 9663388190 ಮತ್ತು ಪ್ರಸಾದ್ 8867673682. ಲಂಡನ್‌ನಲ್ಲಿ ಕೆಲಸ ಕೊಡಿಸುವುದಾಗಿ ಹಣ ಪಡೆದಿದ್ದ ವಾಪಸ್ ಕೇಳಿದ್ದಕ್ಕೆ ಕೊಲೆ ಮಾಡಿದ ಆರೋಪಿಗಳು. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿ ಜಿ ರಾಂಪುರ ಗ್ರಾಮದ ಲೇಟ್ ಶಿವಪ್ಪನವರ ಪುತ್ರ 31 ವರ್ಷದ ರಾಮಾಂಜಿ ಎಂಬಾತನಿಗೆ ಲಂಡನ್‌ನಲ್ಲಿ ಕೆಲಸವನ್ನು ಕೊಡಿಸುವುದಾಗಿ ಹೇಳಿ ಹಣ ಪಡೆದುಕೊಂಡಿದ್ದು, ಹಣವನ್ನು ವಾಪಸ್ ಕೇಳಿದ ರಾಮಾಂಜಿಯನ್ನು ಕೊಲೆ ಮಾಡಿದ ಮೂರು ಮಂದಿ ಆರೋಪಿಗಳು ನಂತರ ಮೃತದೇಹ ಯಾರಿಗೂ ದೊರಕದಂತೆ ಬಾವಿಗೆ ಎಸೆದಿರುವ ಆರೋಪಿಗಳನ್ನು ಬಂಧಿಸುವಲ್ಲಿ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಇನ್ನು ಕೊಲೆ ಮಾಡಿರುವ ಆರೋಪಿಗಳನ್ನು 26 ವರ್ಷದ ಸುಧಾಕರ್ ಬಿನ್ ರಾಮಕೃಷ್ಣಪ್ಪ, ಖಾಸಗಿ ಫೈನಾನ್ಸಲ್ಲಿ ಕೆಲಸ, ದೊಡ್ಡಗುಟ್ಟಳ್ಳಿ ಗ್ರಾಮ, ಚಿಂತಾಮಣಿ ತಾಲೂಕು. ಇನ್ನು 27 ವರ್ಷದ ಮಂಜುನಾಥ್ ಬಿನ್ ರಾಚಪ್ಪ, APMC tomato ಮಾರ್ಕೆಟ್ನಲ್ಲಿ ಕೆಲಸ, ತಳಗವಾರ ಗ್ರಾಮ. ಮತ್ತೊಬ್ಬ ಆರೋಪಿ 23 ವರ್ಷದ ಎಂ ಮನೋಜ್ ಬಿನ್ ರಾಮಕೃಷ್ಣಪ್ಪ, ಖಾಸಗಿ ಫೈನಾನ್ಸಲ್ಲಿ ಕೆಲಸ, ದೊಡ್ಡಗುಟ್ಟಳ್ಳಿ ಗ್ರಾಮದವರಾಗಿದ್ದು, ಆರೋಪಿಗಳನ್ನು ಬಂಧಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಪ್ರಕರಣದ ಹಿನ್ನೆಲೆ: ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ಕೆಂಪದೇನಹಳ್ಳಿ ಗ್ರಾಮದ ಈರಣ್ಣ ಬಿನ್ ಬೀರಪ್ಪ ಎಂಬುವರ ಬಾವಿಯಲ್ಲಿ ಅಪರಿಚಿತ ಶವವೊಂದು ಕಳೆದ ಸೋಮವಾರ ಪತ್ತೆಯಾಗಿತ್ತು. ಕೊಲೆ ಮಾಡಿದ ನಂತರ ಆರೋಪಿಗಳು ಶವ ಯಾರಿಗೂ ಪತ್ತೆಯಾಗದಂತೆ ತಡೆಯುವ ಉದ್ದೇಶದಿಂದ ಮೃತದೇಹಕ್ಕೆ ಸೈಜು ಕಲ್ಲೊಂದನ್ನು ಹಗ್ಗದಿಂದ ಕಟ್ಟಿಹಾಕಿ ಬಾವಿಗೆ ಎಸೆದಿದ್ದರು. ಆದರೆ ಶವ 4 ದಿನಗಳ ನಂತರ ತೇಲಿದ್ದು, ಕೊಲೆಗೀಡಾಗಿರುವ ವ್ಯಕ್ತಿಯ ಬಳಿ ಬಟ್ಟೆಗಳು ಬಿಟ್ಟರೆ ಯಾವುದೇ ದಾಖಲೆಗಳು ಲಭ್ಯವಿಲ್ಲದ ಕಾರಣ ಪೊಲೀಸರು ಶವದ ಮಹಜರು ನಡೆಸಿ ಶವದ ಅಂತ್ಯ ಸಂಸ್ಕಾರವನ್ನು ಸಹ ಚಿಂತಾಮಣಿ ಗ್ರಾಮಾಂತರ ಠಾಣೆ ಪೊಲೀಸ್ ವ್ಯಾಪ್ತಿಯಲ್ಲಿ ನೆರವೇರಿಸಿದ್ದರು. ಇನ್ನು ಚಿಂತಾಮಣಿ ತಾಲೂಕು ರಾಂಪುರ ಗ್ರಾಮದ ವಾಸಿಗಳಾದ ವಿಶ್ವನಾಥ್ ಮತ್ತು ಅವರ ಅಕ್ಕನಾದ ಭಾಗ್ಯರವರೊಂದಿಗೆ ಗ್ರಾಮಾಂತರ ಠಾಣೆಗೆ ಹಾಜರಾಗಿ ತನ್ನ ತಮ್ಮನಾದ ರಾಮಾಂಜಿರವರು ಜೂನ್ 18ರಂದು ರಾತ್ರಿ ಸುಧಾಕರ್ ಎಂಬುವರೊಂದಿಗೆ ಹೋಗಿದ್ದು, ನಂತರ ಯಾವುದೇ ಸುಳಿವು ಸಿಕ್ಕಿರುವುದಿಲ್ಲೆಂದು ದೂರನ್ನು ನೀಡಲು ಬಂದಿದ್ದರು. ಈ ಸಂದರ್ಭದಲ್ಲಿ ಕೆಂಪದೇನಹಳ್ಳಿ ಗ್ರಾಮದ ಬಾವಿಯಲ್ಲಿ ಸಿಕ್ಕ ಮೃತ ವ್ಯಕ್ತಿಯ ಫೋಟೋಗಳನ್ನು ಮತ್ತು ಬಟ್ಟೆಗಳನ್ನು ತೋರಿಸಿದಾಗ ಅವರು ತನ್ನ ತಮ್ಮನಾದ ರಾಮಾಂಜಿ ಎಂದು ಖಚಿತಪಡಿಸಿದ್ದರು. ಬೆಂಗಳೂರಿನ ಯಲಹಂಕದ ನಿವೇದಿ ಇನ್ಸ್ಟಿಟ್ಯೂಟ್ನಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡುತ್ತಿದ್ದರು ಎಂದು ಸಹ ತಿಳಿಸಿದ್ದರು. ಅದರಂತೆ ಕೊಲೆಗೆ ಪತ್ತೆಗೆ ನೇಮಿಸಿದ್ದ ಪತ್ತೆ ತಂಡವು ಕೃತ್ಯ ನಡೆದ ಸ್ಥಳವನ್ನು ಪರಿಶೀಲನೆ ಮಾಡಿ, ಮೃತನ ಸಂಬಂಧಿಕರನ್ನು, ಸ್ಥಳೀಯರನ್ನು ವಿಚಾರಣೆ ಮಾಡಿ, ನಂತರ ಈ ಭಾಗದಲ್ಲಿರುವ ಎಲ್ಲ ಸಿಸಿ ಕ್ಯಾಮೆರಾಗಳ ಫುಟೇಜ್ಗಳನ್ನು ಸಂಗ್ರಹಿಸಿ ತಾಂತ್ರಿಕ ಮತ್ತು ವೈಜ್ಞಾನಿಕ ತನಿಖಾ ಪದ್ಧತಿಗಳನ್ನು ಬಳಸಿ ಕೃತ್ಯ ಮಾಡಿರುವ ಕೊಲೆ ಆರೋಪಿಗಳನ್ನು ಪತ್ತೆ ಹಚ್ಚುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಜಿಲ್ಲಾ ರಕ್ಷಣಾಧಿಕಾರಿ ಕುಶಲ್ ಚೌಕ್ಸೆ ಮತ್ತು ಎಎಸ್ಪಿ ಜಗನ್ನಾಥ ರವರುಗಳ ಮಾರ್ಗದರ್ಶನದಲ್ಲಿ ರಚನೆ ಮಾಡಿದ ವಿಶೇಷ ಪತ್ತೆ ತಂಡದ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ ಮುರಳೀಧರ್ ನೇತೃತ್ವದ ತಂಡವಾದ ಚಿಂತಾಮಣಿ ಗ್ರಾಮಾಂತರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಶಿವರಾಜ್, ಪಿಎಸ್ಐಗಳಾದ ಮಮತಾ, ನಾಗೇಂದ್ರ ಪ್ರಸಾದ್, ಅಪರಾಧ ವಿಭಾಗದ ದಿನೇಶ್, ಎಎಸ್ಐ ಪ್ರಕಾಶ್, ಎಎಸ್ಐ ಚಂದ್ರಪ್ಪ, ಪೇದೆಗಳಾದ ವಿಶ್ವನಾಥ್, ಶಿವಪ್ಪ, ಕೆಬಿ ನಾಗರಾಜ್, ನರೇಶ್, ಕೃಷ್ಣಮೂರ್ತಿ, ಶರಣಬಸವ, ಪವನ್, ಮಂಜೇಶ್, ಮಂಜುನಾಥ್ ರೆಡ್ಡಿ, ಸಿದ್ದೇಶ್, ಅರುಣ್, ನರೇಶ್, ರವೀಂದ್ರ ಕುಮಾರ್, ಜಿಲ್ಲಾ ಪೊಲೀಸ್ ಕಚೇರಿ ಗಣಕಯಂತ್ರ ವಿಭಾಗದ ಮತ್ತು ಚಾಲಕ ಸಿಬ್ಬಂದಿಯವರಾದ ಶ್ರೀನಿವಾಸ್ ಮತ್ತು ವೇಣುರವರ ತಂಡ ವಿಶೇಷ ಪತ್ತೆ ತಂಡವನ್ನು ರಚನೆ ಮಾಡಿದ್ದು, ಕ್ರಮ ಜರುಗಿಸಲು ಅಗತ್ಯ ಮಾರ್ಗದರ್ಶನ ಮತ್ತು ಸಲಹೆಯ ಸೂಚನೆ ನೀಡಿದ ತಂಡ ಕೊನೆಗೂ ಆರೋಪಿಗಳನ್ನು ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಜಿಲ್ಲಾ ರಕ್ಷಣಾಧಿಕಾರಿ ಕುಶಲ್ ಚೌಕ್ಸೆ ಮತ್ತು ಎಎಸ್ಪಿ ಜಗನ್ನಾಥ್ ರೈ ಆರೋಪಿಗಳನ್ನು ಪತ್ತೆ ಮಾಡಿದ ತಂಡಕ್ಕೆ ಅಭಿನಂದನೆ ಸಲ್ಲಿಸಿದ್ದಾರೆ.
23rd June ನಮ್ಮ ಚಿಕ್ಕಬಳ್ಳಾಪುರ district Chintamani rural police station ಲಿಮಿಟ್ಸಲ್ಲಿ ಕೆಂಪದೇನಹಳ್ಳಿ ಊರಿದೆ ಒಂದು. ಆ ಊರಲ್ಲಿ ಒಂದು ಬಾಡಿ ಸಿಕ್ಕಿದೆ, ಈ ಥರ ನಮಗೆ ಮಾಹಿತಿ ಬಂದಿದೆ. ಆ ಊರಲ್ಲಿ ನಾವು ಸ್ಪಾಟ್ಗೆ ಹೋದಾಗ ನಮಗೆ ಗೊತ್ತಾಗಿದೆ ಕಿ ಒಬ್ಬರು ವೀರಣ್ಣರವ್ರದ್ದು ತೋಟ ಇದೆ. ಆ ತೋಟದಲ್ಲಿ ಒಂದು ಬಾವಿ ಇದೆ. ಆ ಬಾವಿಯಲ್ಲಿ ಒಂದು ಬಾಡಿ ಸಿಕ್ಕಿದೆ. ಆ ಬಾಡಿಗೆ ಕೈ ಕಾಲ್ ಮೇಲೆ ಕಟ್ಟಿ ಹಾಕಿ, ಮತ್ತೆ ಇದು ಕಲ್ಲು ಕೂಡ ಕಟ್ಟಿ ಹಾಕಿ ಬಾಡಿ ಮೇಲೆ, ಆ ಬಾಡಿಗೆ ಬಾವಿಯಲ್ಲಿ ಈ ಥರ ಡ್ರೌನ್ ಮಾಡಿದ್ದಾರೆ, ಈ ಥರ ಮಾಹಿತಿ ಬಂದಿದೆ. ಆ ಬಾಡಿ ಡಿಕಂಪೋಸ್ ಆದಮೇಲೆ ಮೇಲ್ಗಡೆ ಬಂದಿದೆ. ಇದು ಜನಗೆ ಗೊತ್ತಾಗಿದೆ. ಈ ಥರ ಪೊಲೀಸ್ಗೆ ಮಾಹಿತಿ ಬಂದಿದೆ. ನಾವು ಸೀನ್ ಆಫ್ ಕ್ರೈಮ್ಗೆ ಹೋಗಿ ಎಲ್ಲ ಬಾಡಿಗೆ ರಿಕವರಿ ಮಾಡಿ ಪರಿಶೀಲನೆ ಮಾಡಿದ್ದೀವಿ. ಆ ಟೈಮ್ಗೆ ನಮಗೆ ಈ ಥರ ಗೊತ್ತಾಗಿದೆ ಕಿ ಯಾರು ಉದ್ದೇಶಪೂರ್ವಕವಾಗಿ ಮರ್ಡರ್ ಮಾಡಿ ಆ ಪರ್ಸನ್ಗೆ ಈ ಥರ ಕಟ್ಟಿ ಹಾಕಿ, ಕಲ್ಲು ಬಾಡಿ ಜೊತೆ ಕಟ್ಟಿ ಹಾಕಿ ಈ ಥರ ಬಾವಿಯಲ್ಲಿ ಹಾಕಿದ್ದೀರ ಅವರದ್ದು ಬಾಡಿ. ಸೊ ಫಸ್ಟ್ ಇಶ್ಯೂ ಇತ್ತು ಕಿ ಆ ಬಾಡಿ ಅನ್ಐಡೆಂಟಿಫೈಡ್ ಬಾಡಿ ಇತ್ತು. ಸೊ ಫಸ್ಟ್ ನಾವು ಆ ಬಾಡಿಗೆ ಐಡೆಂಟಿಫೈ ಮಾಡಬೇಕು, ವಿಕ್ಟಿಮ್ಗೆ ಐಡೆಂಟಿಫೈ ಮಾಡಬೇಕು. ಆಕೋಸ್ಕರ ನಾವು ಫಸ್ಟ್ ಒಂದು ಟೀಮ್ ರೆಡಿ ಮಾಡಿ ಆ ವಿಚಾರ ಬಗ್ಗೆ ಕೆಲಸ ಮಾಡಿದ್ದೀವಿ. ಸೊ ನಮಗೆ ಗೊತ್ತಾಗಿದೆ ಕಿ ಇವರದು ಪತ್ತೆ ಆಗಿದೆ ಬಾಡಿ ಯಾರ್ದು ಇದೆ, ಒಬ್ಬರು ರಾಮಾಂಜಿ ಅವರು, ಅರೌಂಡ್ 30 ಇಯರ್ಸ್ ಏಜ್ ಇದೆ ಅವರದು. ಅವರು MSc agriculture ಕೆಲಸ ಮಾಡಿದ್ದಾರೆ, ಅಗ್ರಿಕಲ್ಚರ್ MSc ಓದಿದ್ದಾರೆ. ಮತ್ತು ಏನು ನಿವೇದ ಕಾಲೇಜ್, ನಿವೇದ ಇನ್ಸ್ಟಿಟ್ಯೂಟ್ ಯಲಹಂಕದಲ್ಲಿ ಕೆಲಸ ಮಾಡ್ತಾ ಇತ್ತು. ಬಟ್ ಸುಮಾರು 10 ದಿನದಿಂದ ಅಥವಾ ಒಂದು ತಿಂಗಳಿಂದ ಅವರು ಕೆಲಸ ಬಿಟ್ಟು ವಾಪಸ್ ಊರಿಗೆ ಬಂದ್ಬಿಟ್ಟಿದ್ದಾರೆ ಕಿ ಏನಾದರೂ ಲಂಡನ್ಗೆ ಹೋಗ್ತೀನಿ, ಜಾಬ್ ವಗೇರ ಸಿಗುತ್ತೆ ಲಂಡನಲ್ಲಿ, ಈ ಥರ ಏನಾದರೂ ಅವರದ್ದು ಪ್ರೋಸೆಸ್ ನಡ್ತಾ ಇದೆ, ಈ ಥರ ಅವರದ್ದು ಫ್ರೆಂಡ್ಸ್ ವಗೇರ ಹೇಳಿ ಅವರು ವಾಪಸ್ ಊರಿಗೆ ಬಂದಿದ್ದಾರೆ ಜಾಬ್ ಬಿಟ್ಟು. ಸೊ ಈ ಬಾಡಿ ಐಡೆಂಟಿಫೈ ಆದಮೇಲೆ ನಾವು ಅವರದ್ದು ರಿಲೇಟಿವ್ಸ್ ವಗೇರ ಕೇಳಿದ್ದೀವಿ. ನಮಗೆ ಗೊತ್ತಾಗಿದೆ ಕಿ ಒಬ್ಬರು ಸುಧಾಕರ್ ಇದ್ದಾರೆ, ಆ ಸುಧಾಕರ್ ಜೊತೆಗೆ ಅವರು ಹೋಗಿದ್ದಾರೆ 19ನೇ ತಾರೀಕಿಗೆ ರಾತ್ರಿ ಆ ದಿನ ಅವರ ಜೊತೆಗೆ ಹೋಗಿದ್ದಾರೆ. ಅವರ ಜೊತೆಗೆ ಮೊದಲಿಂದ ಪರಿಚಯ ಇದೆ. ಅವರು ಏನಾದರೂ ನಿಮಗೆ ಲಂಡನಲ್ಲಿ ಜಾಬ್ ಸಿಗುತ್ತೆ, ನಿಮಗೆ ಸಹಾಯ ಮಾಡ್ತೀನಿ, ಅವರಿಂದ ದುಡ್ಡು ವಗೇರ ಕೂಡ ತಗೊಂಡಿದ್ದಾರೆ, ಈ ಥರ ರಿಲೇಟಿವ್ಸ್ ಹೇಳಿದ್ದಾರೆ. ಮತ್ತು ಊರಲ್ಲಿ ಇವರು ಸುಧಾಕರ್ ಒಂದು ಥಾರ್ ವೆಹಿಕಲಲ್ಲಿ ಬಂದಿದ್ದಾರೆ, ಇವರಿಗೆ ಕರ್ಕೊಂಡು ಹೋಗಿದ್ದಾರೆ. ಸಾಮಾನು ವಗೇರ ಎಲ್ಲ ಪ್ಯಾಕ್ ಮಾಡಿ ಲಗೇಜ್ ತಗೊಂಡು ಹೋಗಿದ್ದಾರೆ ಕಿ ಲಂಡನ್ಗೆ ಹೋಗ್ತಾ ಇದ್ದೀನಿ, ವೀಸಾ ವಗೇರ ಅಪ್ರೂವ್ ಆಗಿದೆ, ಟಿಕೆಟ್ ಇದೆಯಾ, ಲಂಡನ್ಗೆ ಹೋಗ್ತಾ ಇದ್ದೀನಿ, ಈ ಥರ ಮನೆಯಲ್ಲಿ ಹೇಳ್ಕೊಂಡು ಹೋಗಿದ್ದಾರೆ. 3-4 ದಿನದಿಂದ ಏನು ಮಾಹಿತಿ ಇಲ್ಲ ಕಿ ಯಾವ ದಿನಾಗೆ ಹೋಗಿದ್ದಾರೆ ಮತ್ತು ಲಂಡನ್ ರೀಚ್ ಆಗಿ ಆಮೇಲೆ ಏನು ಕಾಂಟ್ಯಾಕ್ಟ್ ಮಾಡಿಲ್ಲ ಈ ಹುಡುಗ, ಈ ಥರ ಅವರು ನಮಗೆ ತಿಳಿಸಿದ್ದಾರೆ. ಸೊ ಅವರದು ಇನ್ಫಾರ್ಮೇಷನ್ ಪ್ರಕಾರ ನಾವು ಮೇನ್ ಆರೋಪಿ ಯಾರಿದ್ದಾರೆ ಸುಧಾಕರ್ ಅವರಿಗೆ ನಾವು ಕರ್ಕೊಂಡ್ ಬಂದಿದ್ದೀವಿ, ಪರಿಶೀಲನೆ ಮಾಡಿದ್ದೀವಿ. ಇಂಟರೋಗೇಷನ್ ಟೈಮಲ್ಲಿ ಅವರು ಒಪ್ಕೊಂಡಿದ್ದಾರೆ ಕಿ ಹೌದು ಸರ್, ಸುಮಾರು ದಿನ ಹಿಂದೆ ಇವರ ಜೊತೆ ಪರಿಚಯ ಆಯಿತು, ಆ ಟೈಮ್ಗೆ ಏನಾದರೂ ನಿಮಗೆ ಜಾಬ್ ಕೊಡ್ತೀನಿ, ಲಂಡನಲ್ಲಿ ಸಹಾಯ ಮಾಡ್ತೀನಿ, ಅವರಿಂದ ದುಡ್ಡು ತಗೊಂಡಿದ್ದೀನಿ. ಆಮೇಲೆ ಇವರಿಗೆ ಸ್ವಲ್ಪ ಡೌಟ್ ಬಂತು, ನಮ್ಮ ವಿಕ್ಟಿಮ್ ಯಾರು ಇದ್ದಾರ ರಮನ್ಜಿ ಅವರಿಗೆ ಏನಾದರೂ ಡೌಟ್ ಬಂತು ಕಿ ಎಷ್ಟು ದಿನ ಆಗಿದೆ ಇನ್ನೂ ರೆಸ್ಪಾನ್ಸ್ ಕೊಡ್ತಾ ಇಲ್ಲ, ಮತ್ತು ಲಂಡನ್ದು ಜಾಬ್ ಕನ್ಫರ್ಮ್ ಆಗಿದೆ ಆಗಿಲ್ಲ, ಆ ವಿಚಾರ ಬಗ್ಗೆ ಅವರಿಗೆ ಕೇಳಿದ್ದಾರೆ. ಮತ್ತೆ ಸುಮಾರು ದಿನದಿಂದ ಅವರಿಗೆ ಕ್ವಶನ್ ಮಾಡ್ತಾ ಇತ್ತು. ಅಂದರೆ ಇವರಿಗೆ ಡೌಟ್ ಬಂತು ಕಿ ಏನಾದರೂ ಈ ಥರ ನಮ್ಮ ಜೊತೆ ಮೋಸ ಆಗಿದೆ, ಇವರು ಮೋಸ ಮಾಡಿದಾರೆ ಅಥವಾ ಈ ಕಾರಣ ಬಗ್ಗೆ ಸುಮಾರು ದಿನದ ಅವ್ರಿಗೆ ಕ್ವಶನ್ ಮಾಡ್ತಾ ಇತ್ತು. ಸೊ ಈ ಕಾರಣ ಬಗ್ಗೆ ಇವರು ನಮ್ಮ ಆರೋಪಿ ಸುಧಾಕರ್ ಇದು ಎಲ್ಲ ಪ್ಲ್ಯಾನ್ ಮಾಡಿದ್ದಾರೆ ಕಿ ಈ ಥರ ಜಾಸ್ತಿ ತೊಂದರೆ ಕೊಡ್ತಾ ಇದ್ದಾರೆ ಇವರು, ಇವರಿಗೆ ಸಹಿಸಬೇಕು. ಸೊ ಈ ಥರ ಎಲ್ಲ ಪ್ಲ್ಯಾನ್ ಮಾಡಿ ಕಿ ನಿಮ್ಮದು ಟಿಕೆಟ್ ಬುಕ್ ಆಗಿದೆ, ಬನ್ನಿ ಹೋಗೋಣ, ಏರ್ಪೋರ್ಟಲ್ಲಿ ಡ್ರಾಪ್ ಮಾಡ್ಕೊಂಡು ಬರ್ತೀನಿ, ಈ ಥರ ಅವ್ರಿಗೆ ಕರ್ಕೊಂಡು ಹೋಗಿದ್ದಾರೆ. ಮನೆದವ್ರಿಗೆ ಕೂಡ ಅದೇ ಹೇಳಿದ್ದಾರೆ. ಸೊ 19th ಅವರಿಗೆ ಕರ್ಕೊಂಡು ಹೋಗಿದ್ದಾರೆ. ಆ ದಿನ ಯಾವುದು ಲಾಜ್ಗೆ ಕೂಡ ಕರ್ಕೊಂಡು ಹೋಗಿದ್ದಾರೆ. ಲಾಡ್ಜ್ ಆದಮೇಲೆ ಫಸ್ಟ್ ಎಣ್ಣೆ ವಗೇರ ಸೇವನೆ ಮಾಡೋಣ, ಆಲ್ಕೋಹಾಲ್ ವಗೇರ ಕನ್ಸ್ಯೂಮ್ ಮಾಡೋಣ, ಈ ಥರ ಅವ್ರಿಗೆ ಫಸಲಾಯಿಸಿ ಅವ್ರ ಜೊತೆ ಆಲ್ಕೋಹಾಲ್ ಕನ್ಸ್ಯೂಮ್ ಮಾಡಿದ್ದಾರೆ, ಎಣ್ಣೆ ಸೇವನೆ ಮಾಡಿದ್ದಾರೆ. ಆಮೇಲೆ ಗಾಡಿಯಲ್ಲಿ ಅವ್ರಿಗೆ ಸ್ಟ್ರ್ಯಾಂಗ್ಯುಲೇಷನ್ ಮಾಡಿ, ಸ್ಮೋದರಿಂಗ್ ಮಾಡಿ ಅವ್ರಿಗೆ ಸಾಯಿಸಿದ್ದಾರೆ. ಸ್ಮೋದರಿಂಗ್ ಮಾಡಿ ಅವ್ರಿಗೆ ಸಾಯಿಸಿದ್ದಾರೆ. ಗಾಡಿಯಲ್ಲಿ ಅವರದು ಡೆತ್ ಆಯಿತು. ಆಮೇಲೆ ಅವರು ಮೊದಲಿಂದ ಐಡೆಂಟಿಫೈ ಮಾಡಿದ್ದಾರೆ, ಈ ಕ್ಯಾಂಪ್ದೇನಲ್ಲಿ ಅಲ್ಲಿ ತೋಟ ಅಲ್ಲಿ ಒಂದು ಬಾವಿ ಇದೆ, ಇಲ್ಲಿ ಸೇರಿಸ್ಬೇಕು. ಮೊದಲಿಂದ ಅಂದರೆ ಸುಮಾರು ದಿನದಿಂದ ಅವರು ಪ್ಲ್ಯಾನಿಂಗ್ ಮಾಡ್ತಾ ಇತ್ತು ಈ ವಿಚಾರ. ಸೊ ಅವರು ದಾರಿಯಲ್ಲಿ ಅವರಿಗೆ ಒಂದು ಕಲ್ಲು ಸಿಕ್ಕಿದೆ, ದೊಡ್ಡದು ಗ್ರೆನೈಟ್ ಕಲ್ಲು, ಪಿಲ್ಲರ್ ಥರ, ಪೋಲ್ ಥರ ಒಂದು ಸಿಕ್ಕಿದೆ. ಆ ಪೋಲ್ಗೆ ಅವರು ಮೂರು ಪಾರ್ಟ್ ಮಾಡಿದ್ದಾರೆ, ಮೂರು ತುಕಡಿ ಮಾಡಿದ್ದಾರೆ. ಎರಡು ಪಾರ್ಟ್ಸ್ ಕಟ್ಟಿ ಇದು ರೋಪ್ ಕೂಡ ತಗೊಂಡ್ಬಂದಿದ್ದಾರೆ. ಮೊದಲಿಂದ ಎಲ್ಲ ಪ್ಲಾನಿಂಗ್ ಇತ್ತು, ಅವರ ಹತ್ರ ರೋಪ್ ವಗೇರ ಕೂಡ ಇತ್ತು ಗಾಡಿಯಲ್ಲಿ. ಸೊ ಈ ಪೋಲ್ಗೆ ಮೂರು ಪಾರ್ಟ್ಸ್ ಮಾಡಿ ಎರಡು ಸ್ಟೋನ್ಸ್ ಅವರದು ಬಾಡಿಯಲ್ಲಿ, ಒಂದು ಚೆಸ್ಟ್ ಮೇಲೆ ಮತ್ತೆ ಕಾಲ್ ಮೇಲೆ ರೋಪಿಂದ ಕಟ್ಟಿ ಹಾಕಿ ಅವರಿಗೆ ಅಲ್ಲಿ ಕೆಂಪದೇನಲ್ಲಿ ಅಲ್ಲಿ ತೋಟದಲ್ಲಿ ಯಾವುದು ಬಾವಿ ಇತ್ತು ಅಲ್ಲಿ ಹೋಗಿ ಅವರಿಗೆ ಬಾಡಿಗೆ ಡಿಸ್ಪೋಸ್ ಮಾಡ್ಕೊಂಡಿದ್ದಾರೆ. ಮೊಬೈಲ್, ಪಾಸ್ಪೋರ್ಟ್ ಮತ್ತೆ ಇವರದು ಡಾಕ್ಯುಮೆಂಟ್ಸ್, ಬಟ್ಟೆ ವಗೇರ ಒಂದು ಲಗೇಜ್ ಬ್ಯಾಗ್ ಅಲ್ಲಿ ಇತ್ತು. ಅದನ್ನು ಎಲ್ಲ ತಗೊಂಡು ಹೋಗಿ ಒಂದು ಪೆಟ್ರೋಲ್ ಬಂಕಿಂದ ಒಂದು ಬೋತಲಲ್ಲಿ 1 ಲೀಟರ್ ಪೆಟ್ರೋಲ್ ತಗೊಂಡು ಹೋಗಿ ತಲ್ಗವಾರ ಹತ್ರದಿಂದ ಒಂದು ಪೆಟ್ರೋಲ್ ಬಂಕಿಂದ ಪೆಟ್ರೋಲ್ ತಗೊಂಡು ಹೋಗಿ ಸುಟ್ಟ ಹಾಕಿದ್ದಾರೆ. ಎಲ್ಲ ಐಟಮ್ಸ್ ಅವರದು ಲಗೇಜ್ ಮತ್ತೆ ಮೊಬೈಲ್ ವಗೇರ, ಪಾಸ್ಪೋರ್ಟ್ ವಗೇರ ಎಲ್ಲ ಸುಟ್ಟು ಹಾಕಿದ್ದಾರೆ. ಆ ಜಾಗ ಕೂಡ ನಮಗೆ ಐಡೆಂಟಿಫೈ ಆಗಿದೆ ಯಾವ ಜಾಗ ಮಾಡಿದ್ದಾರೆ. ಅಲ್ಲಿಂದ ಕೂಡ ನಾವು ಎವಿಡೆನ್ಸಸ್ ಕಲೆಕ್ಟ್ ಮಾಡಿದ್ದೀವಿ. ಸೊ ಈ ಥರ ನಾವು ಟೋಟಲ್ ಅವರಿಗೆ ಈ ಸುಧಾಕರ್ ಬಿಟ್ಟು ಇನ್ನೊಬ್ರು ಮಂಜುನಾಥ್ ಮತ್ತೆ ಇನ್ನೊಬ್ರು ಮನೋಜ್, ಈ ಮೂರು ಜನ ಟೋಟಲ್ ಆರೋಪಿ ಇದ್ದಾರೆ ಈ ಕ್ರೈಮ್ ಅಲ್ಲಿ. ಯಾವುದನ್ನ ಈ ಕ್ರೈಮ್ ಆಗಿದೆ ಅದನ್ನ ಎಲ್ಲರೂ ಈ ಮೂರು ಜನ ಮೊದಲಿಂದ ಪ್ಲಾನಿಂಗ್ ಮಾಡಿ ಅವರಿಗೆ ಥಾರ್ ವೆಹಿಕಲ್ ಅಲ್ಲಿ ಕರ್ಕೊಂಡು ಹೋಗಿ ಅವ್ರಿಗೆ ಸ್ಮೋದರಿಂಗ್ ಮಾಡಿ ಆಮೇಲೆ ಈ ಥರ ಬಾಡಿ ಡಿಸ್ಪೋಸ್ ಮಾಡಿದ್ದಾರೆ. ಎಲ್ಲ ಮೂರು ಜನಗೆ ನಾವು ಈಗ ಅರೆಸ್ಟ್ ಮಾಡಿದ್ದೀವಿ. ಎಲ್ಲ ಎವಿಡೆನ್ಸಸ್ ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಮಾಜರ್ಸ್ ವಗೇರ ನಡ್ತಾ ಇದೆ. ಬೇಗ ಚಾರ್ಜ್ ಶೀಟ್ ಮಾಡ್ತೀವಿ ಈ ಕೇಸ್ಗೆ. ನೋಡಿ, ಎಲ್ಲ ಆನ್ಲೈನ್ ಟ್ರಾನ್ಸಾಕ್ಷನ್ಸ್ ಆಗಿದೆ ಅಂದ್ರೆ ಅಕೌಂಟ್ ಅಲ್ಲಿ ಎಲ್ಲ ಡೀಟೇಲ್ಸ್ ಅವೈಲೇಬಲ್ ಇದೆ. ನಾವು ಬ್ಯಾಂಕ್ಸ್ಗೆ ಬರ್ದಿದ್ದೀವಿ. ಅರೌಂಡ್ 10 to 15 ಲ್ಯಾಕ್ಸ್ದು ಏನಾದರೂ ಮೂವ್ಮೆಂಟ್ ಆಗಿದೆ, ಟ್ರಾನ್ಸಾಕ್ಷನ್ ಆಗಿದೆ, ಈ ತರ ಮಾಹಿತಿ ಇದೆ. ಬಟ್ ಕ್ಲಿಯರ್ಲಿ ಎಷ್ಟು ಅಮೌಂಟ್ ಟ್ರಾನ್ಸ್ಫರ್ ಆಗಿದೆ ಅದು ನಾವು ಬ್ಯಾಂಕಿಂದ ಇನ್ಫಾರ್ಮೇಶನ್ ತಗೊಂಡು ಕ್ಲಿಯರ್ ಮಾಡ್ತೀವಿ.
ಸರ್,
ಸುಧಾಕರ್ ಯಾರು ಇದ್ದೀರಾ, ಇವರ ಮೇಲೆ ಮೊದಲೇ ವಗೇರ ಇದೆ, ಅಂದ್ರೆ ಗ್ಯಾಮ್ಲಿಂಗ್ ಕೇಸಸ್ ವಗೇರ ಇದೆ. ಮತ್ತೆ ಇವರು ಖಾಸಗಿ ಫೈನಾನ್ಸ್ ಕಂಪನಿಯಲ್ಲಿ ರಿಕವರಿ ವಗೇರದು ಕೆಲಸ ಮಾಡ್ತಾ ಇದ್ದಾರ. ದೊಡ್ಡಗುಟ್ಟ ಹಳ್ಳಿ ಗ್ರಾಮ ಚಿಂತಾಮಣಿದು ವಾಸ ಇದೆ ಅವರದು. ಮತ್ತೆ ಈ ಫೈನಾನ್ಸ್ ಕಂಪನಿಯಲ್ಲಿ ಕೆಲಸ ಮಾಡ್ತಾರ. ಮತ್ತೆ ಇವರಿಗೆ ಈ ತರದ್ದು ಕೂಡ ಹ್ಯಾಬಿಟ್ಸ್ ಇದೆ ಕಿ ಏನಾದರೂ online self driving rental car ಸಿಗುತ್ತೆ ಈಗ, ಅದನ್ನು self driven rental ಕಾರ್ಸ್ದು rent ಅಲ್ಲಿ ತಗೊಂಡು ಆ ಗಾಡಿಗೆ ಓಡಾಡ್ತಾ ಇತ್ತು. ಸೊ ನಮ್ಮ ಮಿಸ್ಸಿಂಗ್ ಕೇಸಲ್ಲಿ ಆರೋಪಿ ಇದ್ದಾರೆ ಇವರು. ಇವರು ಒಂದು ಮಿಸ್ಸಿಂಗ್ ಕೇಸಲ್ಲಿ ಕೂಡ ಆರೋಪಿ ಇದ್ದಾರೆ, ಮತ್ತೆ ಒಂದು ಗ್ಯಾಮ್ಲಿಂಗ್ ಕೇಸ್ ಕೂಡ ಇದೆ ಇವರ ಮೇಲೆ. ಮತ್ತೆ ಈ ತರ ಕೂಡ ಮಾಹಿತಿ ಇದೆ ಕಿ ಸೆಲ್ಫ್ ಡ್ರಿವನ್ ರೆಂಟಲ್ ಕಾರ್ಸ್ ಒಂದು ಲಕ್ಸರಿ ಕಾರ್ಸ್ ವಗೇರ ಅದು ಇವರಿಗೆ ಶೌಕ್ ಇದೆ. ಲಕ್ಸರಿ ಕಾರ್ಸ್ ಅಲ್ಲಿ ರೆಂಟ್ ಮಾಡಿ ಅದನ್ನು ಯೂಸ್ ಮಾಡ್ತಾ ಇದ್ದಾರ. ಸೊ ಅದು ಕೂಡ ಒಂದು ರೀಸನ್ ಇದೆ ಕಿ ನಮ್ಮ ವಿಕ್ಟಿಮ್ಗೆ ಈ ತರ ಫುಸ್ಲಾಯಿಸಿದ್ದೀರಾ ಕಿ ನೋಡಿ ನಮ್ಮ ಹತ್ರ ಎಷ್ಟು ಲಕ್ಸುರಿಯಸ್ ವೆಹಿಕಲ್ಸ್ ಇದೆ ಮತ್ತೆ ದುಡ್ಡು ವಗೇರ ಇದೆ, ನಮ್ಮ ಕಾಂಟ್ಯಾಕ್ಟ್ಸ್ ಇದೆ, ಈ ತರ ಫುಸ್ಲಾಯಿಸಿದ್ದೀರಾ ಅವರು. A1 Sudhakar ಮತ್ತೆ A3 Manoj ಇವರು ಅಣ್ಣ ತಮ್ಮ ಇದ್ದಾರೆ, ಫ್ಯಾಮಿಲಿ ಮೆಂಬರ್ಸ್, ರಿಲೇಟಿವ್ ಸಿಬ್ಲಿಂಗ್ಸ್ ಇದ್ದಾರೆ.
ಸರ್, A2 ಮತ್ತು A3.
ನೋಡಿ, ನಮ್ಮ ಮಾಹಿತಿ ಪ್ರಕಾರ ಮೊದಲಿಂದ ನಮ್ಗೆ ಏನೊಬ್ರು ವಿಟ್ನೆಸ್ ಸಿಕ್ಕಿದೆ. ಅವರದು ಕೂಡ ಇಂಟರೋಗೇಷನ್ ನಡ್ತಾ ಇದೆ. ಬಟ್ ನಮ್ಮ ಮಾಹಿತಿ ಪ್ರಕಾರ ಇವರು ಸಿನ್ಸ್ 2-3 ಮಂತ್ಸ್ ಇಂದ ಈ ಕಥಾ ನಡ್ತಾ ಇತ್ತು ಕಿ ದುಡ್ಡು ತಗೊಂಡಿದ್ದಾರೆ, ಮತ್ತೆ ನಮ್ಮ ವಿಕ್ಟಿಮ್ಗೆ ಅವರ ಮೇಲೆ ಒಂದು ಈ ತರ ದ್ವೇಷ ಆಗಿತ್ತು ಕಿ ಮೋಸ ಮಾಡಿದ್ದಾರೆ ನಮ್ಮ ಜೊತೆಗೆ. ಸೊ ಮೊದಲಿಂದ ಇವರು ಅಟ್ಲೀಸ್ಟ್ 2 ಮಂತ್ಸ್ ಇಂದ ಪ್ಲಾನ್ ಮಾಡ್ತಾ ಇದ್ದಾರೆ ಕಿ ಏನಾದರೂ ಇವರಿಗೆ ಸಾಯಿಸ್ಬೇಕು, because ಈ ದುಡ್ಡು ಬಗ್ಗೆ ಜಾಸ್ತಿ ತೊಂದರೆ ಕೊಡ್ತಾ ಇದ್ದಾರೆ ಅವರಿಗೆ.
ಸರ್, ಬಾಡಿ ಐಡೆಂಟಿಫೈ ಆಗಿ.
ನೋಡಿ, ಅದೇ ತರ ನಮಗೆ ಬಾಡಿ ಸಿಕ್ಕಿದೆ ಕೆಂಪೇನಹಳ್ಳಿ ಊರಲ್ಲಿ 23rd ಈವ್ನಿಂಗ್ಗೆ. ಆಮೇಲೆ 23rd ಇಂದ 24th 2 ದಿನ ಅಲ್ಲಿ ನಮ್ಮ ಟೀಮ್ ಚೆನ್ನಾಗಿ ಕೆಲಸ ಮಾಡಿ ಬಾಡಿಗೆ ಐಡೆಂಟಿಫೈ ಮಾಡಿದ್ದಾರೆ. ಅವರು ಎಲ್ಲ ಅಕ್ಕಪಕ್ಕದ ಊರಲ್ಲಿ ವಿಸಿಟ್ ಮಾಡಿ ನಮ್ಮ ಟೀಮ್ ಎಲ್ಲರಿಗೂ ಕೇಳಿದ್ದಾರೆ, ಯಾರು ಮಿಸ್ಸಿಂಗ್ ವಗೇರ ಆಗಿದ್ದಾರೆ ಅಥವಾ ಏನಾದರೂ ಈ ಥರ ಮಾಹಿತಿ ಇದೆ. ಮತ್ತೆ ಸೋಷಿಯಲ್ ಮೀಡಿಯಾ ಮುಖಾಂತರ ಫೋಟೋಸ್ ವಗೇರ ಶೇರ್ ಮಾಡಿದ್ದಾರೆ. ಸೊ ಈ ಫ್ಯಾಮಿಲಿಗೆ ಕೂಡ ಗೊತ್ತಾಯಿತು ಕಿ ಈ ಥರ ಪೊಲೀಸ್ ಕೇಳ್ತಾ ಇದ್ದಾರೆ. ಆಮೇಲೆ ಅವರು ಹೇಳಿದ್ದಾರೆ ನಮಗೆ ಕಿ ಸರ್, ಇವರು ಈ ಥರ ಕಿ ಲಂಡನ್ ಹೋಗ್ತಾ ಇದ್ದೀನಿ, ಈ ಥರ ಮನೆ ಬಿಟ್ಟು ಹೋಗಿದ್ದಾರೆ ಎಲ್ಲ ಲಗೇಜ್ ವಗೇಜ್ ತಗೊಂಡು. ಬಟ್ ಆಮೇಲೆ ಲಂಡನ್ ರೀಚ್ ಆದಮೇಲೆ ನಮಗೆ ಏನು ಕಾಂಟ್ಯಾಕ್ಟ್ ವಗೇರ ಮಾಡಲ್ಲ, ಈ ಥರ ಅವ್ರಿಗೆ ಮಾಹಿತಿ ಇತ್ತು. ಸೊ ಅವರು ಬಂದಿದ್ದಾರೆ. ಆಮೇಲೆ ಬಂದು ಅವ್ರಿಗೆ ನಾವು ಎಲ್ಲ ಬಟ್ಟೆ ವಗೇರ ತೋರಿಸಿದೀವಿ. ಬಾಡಿ ಮೇಲೆ ಏನು ಬಟ್ಟೆ ವಗೇರ ಸಿಕ್ಕಿದೆ, ಜೀನ್ಸ್ ವಗೇರ, ಶರ್ಟ್ ವಗೇರ, ಅದು ಎಲ್ಲ ಅವರು ಐಡೆಂಟಿಫೈ ಮಾಡಿದ್ದಾರೆ ಕಿ ಹೌದು, ಇದು ನಮ್ಮ ತಮ್ಮದು ಇದೆ ಬಾಡಿ. ಆಮೇಲೆ ನಾವು ಐಡೆಂಟಿಫೈ ಮಾಡಿದ್ದೀವಿ. ಬಟ್ ನಾವು DNA samples ಕೂಡ ತಗೊಂಡು ಕನ್ಫರ್ಮ್ ಮಾಡ್ತೀವಿ. ಅದು ಡಿಸ್ಟ್ರಾಯ್ ಮಾಡಬೇಕು ಎವಿಡೆನ್ಸಸ್. ಈಗೋಸ್ಕರ ಅವರು ಒಂದು ಪೆಟ್ರೋಲ್ ಬಂಕಿಂದ ಪೆಟ್ರೋಲ್ ತಗೊಂಡು, ಒಂದು ಬೋತಲಲ್ಲಿ ಪೆಟ್ರೋಲ್ ತಗೊಂಡು ಲಗೇಜ್ಗೆ ಎಲ್ಲ ಸುಟ್ಟು ಹಾಕಿದ್ದಾರೆ. ನಾವು ಸ್ಪಾಟ್ಗೆ ವಿಸಿಟ್ ಮಾಡಿದ್ದೀವಿ. ಏನು ರಿಮೇನ್ಸ್ ಇದೆ ಅದನ್ನು ನಾವು ಸೀಸ್ ಮಾಡಿಕೊಂಡು ಅದನ್ನು ಮ್ಯಾಚ್ ಮಾಡೋಕ್ಕೆ FSLಗೆ ಕಳಿಸ್ತೀವಿ. ಮಾಡಿದ್ದೀನಿ. ಆ ಟೈಮ್ಗೆ ಸಿನ್ಸ್ ಬಾಡಿ ಐಡೆಂಟಿಫೈ ಆಗಿಲ್ಲ, ಅನ್ನೋನ್ ಬಾಡಿ ಇತ್ತು. ಸೊ ನಾವು ಈ ವಿಚಾರ ಆ ಟೈಮ್ಗೆ ನಮಗೆ ಗೊತ್ತಾಗಲಿಲ್ಲ ಕಿ ಅವರು ಕೂಡ ಬಂದಿದ್ದಾರೆ. ಬಟ್ ಅಕ್ಕಪಕ್ಕ ಊರ್ದವರು ಎಲ್ಲರೂ ಸಿನ್ಸ್ ಈ ಥರ ಒಂದು ಅನುಮಾನಾಸ್ಪದ ಆಗಿ ಈ ಥರ ಕೊಲೆ ಆಗಿದೆ, ಮತ್ತು ತುಂಬ ಸೆನ್ಸೇಷನಲ್ ಕೂಡ ಇದೆ ಕಿ ಈ ಥರ ಕಲ್ಲು ಜೊತೆಗೆ ಕಟ್ಟಿ ಹಾಕಿ ಅವರಿಗೆ ಬಾವಿಯಲ್ಲಿ ಸೇರಿಸಿದ್ದಾರೆ. ಸೊ ಈ ಕಾರಣ ಬಗ್ಗೆ ಸುಮಾರು ಜನ ಬಂದಿದ್ದಾರೆ ಅದನ್ನ. ಬಟ್ ಸಿನ್ಸ್ ಬಾಡಿ ಅನ್ನೋನ್ ಇತ್ತು, ಸೊ ಆ ವಿಚಾರ ನಮಗೆ ನಮ್ಮ ಗಮನಕ್ಕೆ ಬಂದಿಲ್ಲ ಕಿ ಇವರು ಕೂಡ ಆ ಜಾಗ ಬಂದಿದ್ದಾರೆ. ಬಟ್ ಐಡೆಂಟಿಫೈ ಈ ತರ ಮಾಹಿತಿ ಇದೆಯಾ, ಅಥವಾ ನಾವು ಅದನ್ನು ಕನ್ಫರ್ಮ್ ಮಾಡ್ತೀವಿ.
ಸರ್, ಮೃತ ರಾಮಾಂಜಿಗೂ ಮತ್ತು
ತಾಲೂಕ್ದವರು ಇದ್ದಾರೆ, ಅವರಿಗೆ ಮೊದಲಿಂದ ಪರಿಚಯ ಇದೆ. ಮತ್ತೆ
ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿ ಸರ್.
ಅಯ್ಯಪ್ಪ ಸ್ವಾಮಿದು ಮಾಲೆ ವಗೇರ ಹಾಕಕ್ಕೆ ಬರ್ತಾರೆ, ಈ ತರ ಕೂಡ ಮಾಹಿತಿ ಇದೆ. ಅದು ಎಲ್ಲ ನಾವು ಫ್ಯಾಮಿಲಿ ಮೆಂಬರ್ ಜೊತೆ ಕೂಡ ಮಾತಾಡ್ಕೊಂಡು ಕನ್ಫರ್ಮ್ ಮಾಡ್ತಾ ಇದೀವಿ. ಬೇರೆ ಅವರದ್ದು ಫ್ರೆಂಡ್ಸ್ ವಗೇರ ಕೂಡ ಇದೆ, ಅವರಿಗೆ ಮ್ಯೂಚುವಲ್ ಫ್ರೆಂಡ್ಸ್ ವಗೇರ ಕೂಡ ಇದೆ, ಅವ್ರ ಜೊತೆ ಕೂಡ ನಾವು ಮಾತಾಡ್ತಾ ಇದ್ದೀವಿ ಕಿ ಎಷ್ಟು ವರ್ಷದಿಂದ ಪರಿಚಯ ಇದೆ. ಮಾಡಿದ್ದಾರೆ. ಫಸ್ಟ್ ಒಂದು ಈ ತರ ಸೆನ್ಸೇಷನಲ್ ಕೇಸ್ ಆಗಿದೆ ಕಿ ಈ ತರ ಬಾಡಿ ಸಿಕ್ಕಿದೆ, ಫುಲ್ ಡಿಕಂಪೋಸ್ ಆಗಿದೆ, ಬಾವಿಯಲ್ಲಿ ಸಿಕ್ಕಿದೆ. ಸೊ ಡೆಫಿನೆಟ್ಲಿ ತುಂಬಾ ಒಳ್ಳೆಯದು ಕೆಲಸ ಮಾಡಿದ್ದಾರೆ. ವಿದಿನ್ ರೆಕಾರ್ಡ್ ಟೈಮ್ ಬಾಡಿಗೆ ಐಡೆಂಟಿಫೈ ಮಾಡಿ ಆರೋಪಿಗೆ ಕೂಡ ಅರೆಸ್ಟ್ ಮಾಡಿದ್ದಾರೆ. ಸೊ ಡೆಫಿನೆಟ್ಲಿ ಅವರಿಗೆ ಅಪ್ರಿಸಿಯೇಷನ್ ಕೊಡ್ತೀನಿ ಎಲ್ಲ ಟೀಮ್ಗೆ, ನಮ್ಮ DSP Muralidhar ಅವರದು ನೇತೃತ್ವದಲ್ಲಿ ಮತ್ತೆ ನಮ್ಮ ಇನ್ಸ್ಪೆಕ್ಟರ್ ಶಿವರಾಜ್ ಮತ್ತೆ ನಮ್ಮ ಟೌನ್ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಕೂಡ ಈ ಕೇಸಲ್ಲಿ ಭಾಗಿಯಾಗಿದ್ದಾರೆ. ಸೊ ಅವರೆಲ್ಲರದು ನಾವು ಅಪ್ರಿಸಿಯೇಷನ್ ಮಾಡ್ತೀವಿ ಮತ್ತು ಅವರದ್ದು ಎಲ್ಲ ಟೀಮ್ ಕೂಡ ತುಂಬ ಚೆನ್ನಾಗಿ ಕೆಲಸ ಮಾಡಿ ರೆಕಾರ್ಡ್ ಟೈಮಲ್ಲಿ ಪತ್ತೆ ಮಾಡಿದ್ದಾರೆ. ಡೆಫಿನೆಟ್ಲಿ ಅವರಿಗೆ ರಿವಾರ್ಡ್ ಬಗ್ಗೆ ನಾವು ರೆಕಮೆಂಡ್ ಮಾಡ್ತೀವಿ ಮತ್ತು ಅಪ್ರಿಸಿಯೇಷನ್ ಲೆಟರ್ಸ್ ಕೂಡ ಕೊಡ್ತೀವಿ ನಮ್ಮ ಸೈಡಿಂದ. Sub clause 1 murder case ಇದೆಯಾ BNS ಪ್ರಕಾರ, ಜೊತೆಗೆ 238 BNS ಇದೆ. ಅಂದರೆ ಇವರು ಎಲ್ಲ ಎವಿಡೆನ್ಸಸ್ ವಗೇರ ಏನು ಸಿಕ್ಕಿದೆ ಅದನ್ನು ಡಿಸ್ಟ್ರಾಯ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ. ಈ ಬಾಡಿಗೆ ಡಿಕಂಪೋಸ್, ಬಾಡಿಗೆ ಈ ಥರ ಡಿಸ್ಪೋಸ್ ಮಾಡಿದ್ದಾರೆ ಕಟ್ಟಿ ಹಾಕಿ ಬಾವಿಯಲ್ಲಿ, ಮತ್ತು ಅವರದು ಎಲ್ಲ ಬಟ್ಟೆ ವಗೇರ ಸುಟ್ಟು ಹಾಕಿ ಈ ಥರ ಡಿಸ್ಪೋಸ್ ಮಾಡೋಕ್ಕೆ ಟ್ರೈ ಮಾಡಿದ್ದಾರೆ, ಡಿಸ್ಟ್ರಾಯ್ ಮಾಡಿದ್ದಾರೆ ಎವಿಡೆನ್ಸ್. ಅದು ಎಲ್ಲ ಇದು ಎರಡು ಸೆಕ್ಷನ್ಸ್ ಇದೆ ಈಗ BNSದು. ಬೇರೆ ಇನ್ವೆಸ್ಟಿಗೇಷನ್ ಟೈಮಲ್ಲಿ ಬೇರೆ ಏನಾದರೂ ಗೊತ್ತಾಗುತ್ತೆ, ಕಾನ್ಸ್ಪಿರಸಿ ಕೂಡ ಇದೆ, ಆ ಕಾನ್ಸ್ಪಿರಸಿ ಕೂಡ ಸೇರಿಸ್ತೀವಿ ಈ ಕೇಸಲ್ಲಿ.
ಸರ್, ರಾಮನ್
ಯಾವಾಗ ಅಟ್ರಾಕ್ಟ್ ಆಗುತ್ತೆ ಕಿ ಇಂಟೆನ್ಷನ್ ಅದೇ ಕಾರಣ ಬಗ್ಗೆ ಆಗಿದೆ, ಅಂದ್ರೆ ಕಾಸ್ಟ್ ಕಾರಣ ಬಗ್ಗೆ ಮರ್ಡರ್ ಆಗಿದೆ, ಓನ್ಲಿ ಆಮೇಲೆ ಅಟ್ರಾಸಿಟಿ ಅಟ್ರಾಕ್ಟ್ ಆಗುತ್ತೆ. ಈ ತರ ನಮ್ಮ ನಾಲೆಜ್ ಇದೆ ಈ ಲಾದು. ಸೊ ಅದೇ ಪ್ರಕಾರ ನಾವು ಈ ಆಂಗಲ್ ಅಲ್ಲಿ ಕೂಡ ಏನಾದರೂ ಆಗಿದೆ ಅದನ್ನು ಕೂಡ ನಾವು ಪತ್ತೆ ಮಾಡಿ ಅವಶ್ಯಕತೆ ಇದೆ ಅಥವಾ ಆ್ಯಡ್ ಮಾಡ್ತೀವಿ. ಬಟ್ ಪ್ರೈಮಾ ಫೇಸಿ ಅಟ್ರಾಸಿಟಿ ಯಾವಾಗ ಅಟ್ರಾಕ್ಟ್ ಆಗುತ್ತೆ ಕಿ ಕಾಸ್ಟ್ ಕಾರಣ ಬಗ್ಗೆ ಮರ್ಡರ್ ಆಗಿದೆ, ಕಾಸ್ಟ್ ಮೇನ್ ಇಂಟೆನ್ಷನ್ ಇತ್ತು, ಆ ಕಾರಣ ಬಗ್ಗೆ ಮರ್ಡರ್ ಆಗಿದೆ, ಓನ್ಲಿ ಆಮೇಲೆ ಅಟ್ರಾಸಿಟಿ ಅಟ್ರಾಕ್ಟ್ ಆಗುತ್ತೆ.
ಸರ್, ಒಂದು
ಜೊತೆ ನಾವು ಸುಧಾಕರ್ದು ಇಂಟರೋಗೇಷನ್ ಆಗಿದೆ ಆಲ್ರೆಡಿ. ಸುಧಾಕರ್ದು ವೈಫ್ಗೆ ಕೂಡ ನಾವು ಒಂದು ಸ್ಟೇಟ್ಮೆಂಟ್ ತಗೊಳ್ತೀವಿ. ಮತ್ತೆ ಮೊಬೈಲಲ್ಲಿ ಬೈದಿದ್ದಾರೆ ಸೊ ಡೆಫಿನೆಟ್ಲಿ ಮೊಬೈಲ್ದು ಎಲ್ಲ ನಮಗೆ CDR ವಗೇರ ಸಿಗುತ್ತೆ, ಅಥವಾ audio video call WhatsApp calls ಇದೆ, ವಾಟ್ಸಪ್ ಕಾಲ್ಸ್ದು ಕೂಡ ಡೀಟೇಲ್ಸ್ ಸಿಗುತ್ತೆ, ಅದನ್ನು ನಾವು ಕಲೆಕ್ಟ್ ಮಾಡಿ ಕನ್ಫರ್ಮ್ ಮಾಡ್ತೀವಿ.